ಇವಾಗ ಕಾವೇರಿಯಿಂದ ಕೊಡ್ತಿದಾರಲ್ಲ, ಕಾವೇರಿಲಿ ಕೂಡ ಅವ್ರದ್ದು ಕೂಡ ಬ್ರಾಂಚ್ಗಳಿದೆ. ಅವರು ಕೂಡ ನಾಲೆಗಳಿಗೆಲ್ಲ ಈ ಕೆರಗೋಡು, ಕೊಪ್ಪ, ಶಿಂಷ ಅಲ್ವಾ, ಮದ್ದೂರು, ಓಲ್ಡ್ ಮದ್ದೂರು ಆ ಕಡೆಗೆಲ್ಲ ಅವರು ತಗೋಬೇಕಲ್ವಾ.
ಎಲ್ಲ ಕಡೆಗೆ ಹೋಯ್ತವೆ. ಬ್ರಾಂಚಸ್ಗೂ ಹೋಗ್ಬೇಕು.
ಈಗ ರಿಕ್ವೈರ್ಡ್ ಏನ್ ಸೆಕ್ಷನ್ ಮಾಡ್ಕೊಂಡಿರ್ತೀವಲ್ಲ, ಆ ನೀರ್ ಎಷ್ಟು ಹರ್ಸಕ್ಕಾಗುತ್ತೋ ಅಷ್ಟೇ ಹರ್ಸಕ್ಕಾಗೋದು.
ಅಲ್ಲಲ್ಲ ಸರಿ, ರಿಕ್ವೈರ್ಡ್ಗಿಂತ ನಾ ಹೇಳುದು ಅಲ್ಲಲ್ಲ ಅಲ್ಲ, ರಿಕ್ವೈರ್ಡ್ ಇರ್ತದೆ.
ಅದರಲ್ಲೇ ನಮಗೂ ಕೂಡ ನೀರ್ ಕೊಡ್ತಾ ಇದಾರೆ ಇವಾಗ. ಈಗ ಲಿಂಕಲ್ಲಿ, ಹೌದು, ಲಿಂಕಲ್ಲಿ ಕಾಮಗಾರಿ ಮಾಡಿರ್ಲಿಲ್ಲ ಅಂತಂದಿದ್ರೆ ನಮ್ಗೆ ಯಾವುದೇ ಸಮಸ್ಯೆ ಆಗ್ತಿರ್ಲಿಲ್ಲ. ಅವಾಗ ಈಗ ನೀವೇನ್ ಕೆರೆ ಬೈಲವರು ಅಂತ ಹೇಳ್ತಿದ್ದೀರಲ್ಲ, ಅವಾಗ ನಮ್ಗೆ ಅವಾಗ್ಲೂ ಸಮಸ್ಯೆ ಆಗ್ತಿರ್ಲಿಲ್ಲ ನಮ್ಗೆ.
ಹೌದು ಹೌದು, ಅಡಿಷನಲ್ ಆಗಿ ಬರ್ತಾ ಇತ್ತು ನೀರು.
ಅವಾಗ ಏನಾಗ ಈ ಸೀಪೇಜ್ ವಾಟರ್ ಬರ್ತಾ ಇತ್ತು, ಅವಾಗ್ಲೇನೆ ಈಗ ಏನ್ ಬೆಳ್ಕೊಂಡಿದ್ದೀರಿ ನೀವು ಬೆಳ್ಕೊಳ್ರಪ್ಪ, ನಮ್ಗೇನ್ ತೊಂದರೆ ಇಲ್ಲ ಅಂತ ನಾವ್ ಹೇಳ್ಬಿಡ್ತಾ ಇದ್ವಿ ನಾವ್ ಇವಾಗ
ಹಾ ಹೌದು.
ಒಂದು ಮಾತಾಡ್ತಾರೆ
ಇದನ್ನ.
ತಮ್ಮಲ್ಲಿ ಒಂದು
ಸರಿ,
ಇರಿ.
ಒಂದು ಚೂರು ಒಂದೇ ನಿಮಿಷ ಸರ್, ಏನಿಲ್ಲ,
ಹಾಂ ಹೇಳಿ ಹೇಳಿ
ಹ್ಮ್
ಈ ಕೆರೆಯಲ್ಲಿ ಇರುವಂಥ ನೀರು ಉಳ್ಸ್ಗಳಿಕೆ ಆಯ್ತಲ್ವಲ್ಲ ನೀವು.
ಹ್ಮ್
ಕೋಡಿ ಬಾಯಿನಲ್ಲಿ ಬಂದು ನೋಡಿ, ಅದ ಲೀಕೆ ಮುಚ್ಚಿಸಿ ಮಾಡಿದ್ರೆ ರೈತರಿಗೆ ನಾವು ನಿಮ್ಮ ಹತ್ರ ಬರ್ಬೇಕಲ್ಲ.
ಹೌದು, ಈಗ ಈ
ಕೆರೆ ಲೋಡ್ ಆಗಿರೋ ಬಿಡ್ದಿರು ಸುಮಾರು ತಿಂಗಳಿಂದ ನೀರೈತಿ, ಆ ನೀರು ಒಂದು ಆಗಿರಿ ಸರ್.
ಈಗ ಕೋಡಿ ಬಾಗ್ಲನ್ನ ಇದು ಸೋರಿಕೆ ಆಗ್ತಿದೆ, ಸೋರಿಕೆ ಆಗ್ತಿದೆ ಇಲ್ಲ ಅಂತ ನಾನು ಹೇಳ್ತಿಲ್ಲ, ಸೋರಿಕೆ ಆಗ್ತಿದೆ ಅಲ್ವಾ?
ಹೌದು ಸರ್, ಹೌದು ಸರ್.
ಅದನ್ನ ಯಾವಾಗ ಕಾಮಗಾರಿ ಮಾಡ್ತೀರಿ?
ಯಾವ ಮಾಡ್ತೀರಿ ಹೇಳಿ ಸರ್, ಕೇಳಿ ಹೇಳಿ, ಯಾವ ಮಾಡ್ಬೇಕು ಹೇಳಿ ಸರ್.
ಒಂದ್ ನಿಮಿಷ, ಅದನ್ನೇ ಯಾವಾಗ ಯಾವಾಗ ಕಾಮಗಾರಿ ಮಾಡ್ತೀರಿ? ಅದು ಖಾಲಿ ಆದಾಗ, ಕೆರೆ ಖಾಲಿ ಆದಾಗ.
ಹಾಂ
ಖಾಲಿ ಆಗ್ತಿಲ್ವಲ್ಲ ಇವಾಗ ಅಲ್ವಾ?
ಹಾಂ
ಇವಾಗ ಯಾವಾಗ ನೀರ್ ಖಾಲಿ ಆಯ್ತು ಅಂದ್ರೆ ಖಂಡಿತವಾಗ್ಲೂ ಅದನ್ನ ನಾನು ಮಾಡಿಸ್ಕೊಡ್ತೀನಿ, ಇಮಿಡಿಯೇಟ್ ಮಾಡಿಸ್ಕೊಡ್ತೀನಿ ಅದನ್ನ.
ಸರ್, ಈಗ
ಸರಿ ಸರ್, ಈಗ ಆಮೇಲೆ ಒಂದು ಒಂದು ಆಮೇಲೆ ಮಾತಾಡೋದು.
ಇವಾಗ ಈಗ ನಾ ಗೇಟ್ ರಿಪೇರಿ ಮಾಡಕ್ ಹೋಯ್ತು ಅಂತಂದ್ರೆ ಅಲ್ಲಿ ನೀರ್ ಇರೋದ್ ಖಾಲಿ ಹೋಗುತ್ತದು, ನೀರ್ ವ್ಯರ್ಥ ಆಗಲ್ವಾ ಅದು ಅಲ್ವಾ? ಸೊ ಆ ಉದ್ದೇಶಕ್ಕೋಸ್ಕರ ಇದುವರೆಗೂ ನಾವು ಅದನ್ನ ಅಟೆಂಡ್ ಮಾಡಿಲ್ಲ. ಆ ಕಡೆ ಸೀಪೇಜ್ ನೀರನ್ನು ಕೂಡ
ಆದಷ್ಟು ಒಂಚೂರು ಸೀಪೇಜ್ ನಿಲ್ಸಿ ಸರ್.
ಈಗ ಎಲ್ಲ ಮಾತಾಡಿದ್ದಾರೆ.
ಸರ್ ಅಣ್ಣ,
ಹೌದು,
ಈಗ ಈಗ ನಮ್ಮ ಸಮಸ್ಯೆ ಬಂದಿರೋದು ಏನಂದ್ರೆ, ಈ ಸತಿ ಒಂದೂವರೆ ತಿಂಗಳಿಂದ ಈಗಾಗ್ಲೇ ಕೃಷಿ ಚಟುವಟಿಕೆ ಪ್ರಾರಂಭ ಮಾಡ್ಕೊಂಡು ಸಾವಿರಾರು ರೂಪಾಯಿ ನಷ್ಟ ಖರ್ಚು ಮಾಡ್ಕೊಂಡು ನಿಂತಿದ್ದಾರೆ. ಈಗ ನಿಮ್ಮ ಇಲಾಖೆಯವರು ಬಂದು ಇವತ್ತು ನೀರು ಕೊಡೋದಿಲ್ಲ, ನಮ್ಮ ಅಧಿಕಾರಿಗಳು ಹೇಳ್ಕೊಂಡವ್ರೆ ಅಂತ ಸವಡಿ ಹೇಳಿರೋದ್ರಿಂದ ಇಲ್ಲಿ ಬಂದದೆ ಭಾರಿ ತೊಂದರೆ ಆಗುತ್ತೆ. ನೀವು ದಯವಿಟ್ಟು ಕಟ್ಟು ಪದ್ಧತಿಯಲ್ಲಿ ಅಲ್ಲಾರ ನೀರು ಹರಿಸ್ಕೊಟ್ಟು ಈ ಸತಿ ಮಾಡಿ. ನೆಕ್ಸ್ಟ್ ನೀವು ಯಾವತ್ತು ಈ ಬೆಳೆ ಆದ್ಮೇಲೆ ನಿಮ್ಗೆ ಈ ರೈತರ ಸಮ್ಮುಖದಲ್ಲಿ ಹೇಳ್ತೀವಿ, ಎರಡು ತಿಂಗಳು ಒಂದ್ ತಿಂಗಳು ಮುಂಚಿತವಾಗ್ಲೇನೆ ನೀವು ಬೋರ್ಡ್ ಹಾಕಿ.
ಇತ್ತು
ಮೊದ್ಲೆಲ್ಲ ಹಾಕಿದ್ರು,
ಆಯ್ತು. ಈಗ ಒಂದ್
ವರ್ಷದಲ್ಲಿ ಬೋಲ್ಡ್ ಆಗಿದೆ, ಇತ್ತು
ಮೊದ್ಲೆಲ್ಲ
ಒಂದ್
ವರ್ಷದಲ್ಲಿ ಬೋಲ್ಡ್ ಹಾಕಿದ್ರಿ.
ಹಾಕಿದ್ರು, ಅಲ್ಲಲ್ಲ ಮೊದಲೆಲ್ಲ ಹಾಕಿದ್ರು ಬೋರ್ಡ್ನ.
ಹೇಳ್ಬಿಡ್ತೀನಿ, ಒಂದ್ ಇದು ಕಂಡೀಷನ್ ಮಾಡ್ತೀನಿ. ನೀವೀಗ ಏನ್ ರೈತರು ಬಂದಿದ್ದಾರೆ, ನೀವೆಲ್ಲ ಸಹಕಾರ ಕೊಟ್ರೆ ಕಟ್ಟು ಪದ್ಧತಿ ಎಲ್ಲಾರು ಹರ್ಸ್ಕೊಳ್ಳಿ, ಇದೆ ಚಿಂತೆ ಇಲ್ಲ.
ಹಾ ಹಾ ಮಾಡಿ ಸರ್, ಹಾ ಮಾಡಿ ಕಟ್ಟು ಪದ್ಧತಿಲಿ ಹಾ ಹೇಳಿ ಸರ್.
ಎಲ್ಲ ಹೇಳ್ಬಿಡ್ತೀನಿ, ಈಗ ಹೇಳ್ಬಿಡ್ತೀನಿ ನಿಮ್ಗೆ, ಒಂದ್ ಹೇಳ್ಬಿಡ್ತೀನಿ.
ಹಾ
ಈಗ ನೀರು ಅದ್ ಎಲ್ಲರಿಗೂ ಹರುತ್ತಾ? ಈಗ ಈಗ ಬಂದಿದಿರಲ್ಲ ಇಷ್ಟು ಜನಕ್ಕೂ ನೀರ್ ಆಗತ್ತಾ? ಆಗತ್ತಾ ಅದು? ಅಲ್ಲಲ್ಲ, ಒಂದ್ ನಿಮಿಷ.
ಏ ಸುಂದರ ಮರೆ, ಸರ್ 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 ಸರ್, ನೀವೆಲ್ಲ ಸರಿ, ನೀರಾಗಲ್ಲ, ಇರೋ ನೀರು ಬೆಳಗಾಗಲ್ಲ, ನಿಮ್ಮ ಮಾತು ಒಪ್ಕೋತೀನಿ.
ಹೇಳೋದ್ ಕೇಳಿ. ಹ್ಮ್
ಜಿಲ್ಲೆ ಮಂತ್ರಿ ಅವರು ಚಲುವಸ್ವಾಮಿ ಅವರು ನೀರು ಕೊಡ್ತೀವಿ ಬೆಳೆ ಮಾಡಿ ಅಂತ ಹೇಳಿದ್ದಾರೆ. ಎಲ್ಲಿ ಮಂಡಸ್ ಫಂಕ್ಷನ್ ಅಲ್ಲಿ.
ಹ್ಮ್ ಹ್ಮ್
ನೀವು ಹೇಳಿದ್ಮೇಲೆ ಜನವರಿಲ ಡಿಸೆಂಬರ್ಲ ಬೋಲ್ಡ್ ಹಾಕ್ಬೇಕಾಯ್ತು ಕೆರೆ ತಾವು.
ಫಸ್ಟ್ನೇ ಪಾಯಿಂಟ್ ಅದು.
ಇದು ವರ್ಷ ಆಗಿ ನೀವು ಬೋಲ್ಡ್ ಹಾಕಿ, ಇಲ್ಲ ಅಂದ್ರೆ ನೀವು ನೀರು ಕೊಡೋದೇ ಬೇಡ, ನೀರೇ ಸ್ಟಾರ್ಟ್ ಮಾಡ್ಕೊಬಿಡಿ ಕೆರೆ ಒಳಗೆ, ರಸ್ತೆ ಮೇಲೆ ರಿಪೇರಿ ಮಾಡಿ. ನೀವು ಬನ್ನಿ ಈಗ ಒಂಚೂರು ನೀರೇನಾರ ಬರ್ತೀರಾ, ನೀರು ನಾನು ಸೌದಿ ಬಂದು ನೋಡಿ, ನಾನು ಸುಮ್ಮನಿರ್ಬೇಕು ನಾನು ಮಾಡ ಅಂತ.
ಇರ್ಲಿ ಇರ್ಲಿ.
ಹೋದ ವರ್ಷ ಇದೇ ರೀತಿ ರಿಕ್ವೆಸ್ಟ್ ಮಾಡಿ ನಾವು ಕರ್ಕೊಂಡೋಗಿ ನಾನೆಲ್ಲ ತೋರ್ದ್ವಿ.
ಯಾರು?
ಗೋವರ್ಧನ.
ಏ
ಗೋವರ್ಧನ ಸರ್.
ಆಯ್ತಾ? ಒಂದ್ ಸ್ವಲ್ಪ ಇಲ್ಲಪ್ಪ ಸರ್.
ಏ ಒಬ್ಬೊಬ್ರು ಮಾತಾಡ್ರಿ, ಒಬ್ಬೊಬ್ರು ಮಾತಾಡಿ, ಒಬ್ಬೊಬ್ರು ಮಾತಾಡಿ,
ಸುಮ್ಮನೆ ಸರ್,
ಒಬ್ರು ಮಾತಾಡಿ, ಅವ್ರು ಕೇಳಿಕೆ ಒಬ್ರು ಯಾರು ಮಾತಾಡ್ರಿ.
ಒಬ್ಬೊಬ್ರು ಮಾತಾಡ್ರಿ.
ಸರ್, ಪ್ರತಿ ವರ್ಷನೂ ನಮ್ ಚಿಕ್ಕುತ್ರಲ್ಲಿ ಮಾದೇನು ಸವಡಿ ಇನ್ನೂ ಇದಾರೆ ಪಾಟಲ್ಲಿ ಕುರ್ಬಾ ಜನಾಂಗ ಆ ವೈದ ಇರಿ ಹೇಳ್ಬೇಕಣ್ಣ, ಗೊತ್ತಿಲ್ಲ ಅವ್ರಿಗೆ.
ಜನಾಂಗದ ಹೆಸರು ಬೇಡ, ನೀನ್ ಯಾವತ್ತು ಅವ್ರ ಹೆಸರುಗಳು ಜಾತಿ ಹೆಸರು ಹೇಳ್ಬೇಡ, ನಿಮ್ ಇಲಾಖೆಯವ್ರು ಅಂತ ಹೇಳಿ.
ಮಾದೇವಿ ಅಂತ ಅವ್ರೆ. ಅವರು ಪ್ರತಿ ಆರು ತಿಂಗಳಿಗೂ ಎರಡು ಸಾರಿ ಮಾಡಿಸ್ತಿರು ಕ್ಲೀನ ಕೌಲಿಗಳ. ಯಾವ ಸವಡಿ ಆಗಲಿ ಸಬ್ಬೋಸಿ ಆಗಲಿ ನಾಯಿಗಳು ಬಂದು ನೋಡುದಿಲ್ಲ. ಕಾವಲಿ ಎಲ್ಲ ಉಂಟಾಗವ ರೈತರೇ.
ಹೋದ ವರ್ಷ ರೋಡ್ಗಳೆಲ್ಲ ರೆಡಿ ಮಾಡಿಸ್ಕೊಡ್ತೀವಿ ಅಂದ್ರು ಯಾವ
ದುಡ್ಡು ಸುಮ್ನಿರೋಣ ಹಾಕ್ಬಿಟ್ಟು ಅವರು ಜೆ ಸಿ ಬಿ ತಗ್ಸೋರು, ಜೆ ಸಿ ಬಿ ದುಡ್ಡು ಹಾಕ್ಬಿಟ್ಟು ರೈತರು ಅವ್ರ ಮೇಲೆ ದುಡ್ಡು ಹಾಕ್ಬಿಟ್ಟು ನಿಮ್ ಸವಡ ಬಂದು ನೋಡಿದ್ರು ನಿನ್ ಬರ್ನೇ ಇಲ್ಲ, ತೋರಿದ್ರು ಅಷ್ಟೇ ಹೊರಟು ಅವರು ನಿನ್ ಬರ್ನಿಲ್ಲ. ನೀವು ಉಣ್ಣೆ ಹಾಕ್ಬಿಡಿ ತೂಕ ನೀರನ್ನ ಬಿಡ್ಬೇಡಿ ನೀವು, ನಾನು ಕೌಲಿ ರಿಪೇರಿ ಮಾಡಿ.
ಯಾಕೆಂದ್ರೆ ಸಾರ್ ಸಾರ್
ಈ ಸಲ ಜೆ ಸಿ ಬಿಲಿ ನೀವ್ ಹೇಳಿದ್ರಲ್ಲ, ಜೆ ಸಿ ಬಿಲಿ ಜೆ ಸಿ ಬಿಲಿ ಜೆ ಇಲ್ಲ ಇದಾರೆ ಸೆಕ್ಷನ್ ಆಫೀಸರ್ ಕೇಳಿ.
ನಿಮ್ ಮಂತ್ರಿಗಳು ಹೇಳವ್ರೆ, ನಿಮ್ ಮಂತ್ರಿಗಳು ಹೇಳವ್ರೆ ನೀರ್ ಕೊಡ್ತೀವಿ ಬೆಳೆ ಬೆಳೀರಿ ಅಂತ.
ಜೆ ಸಿ ಬಿಲ್ ಯಾರು ತೆಗ್ಸಿದ್ದು? ಜೆ ಸಿ ಬಿಲ್ ತೆಗ್ಸಿದ್ದು ಯಾರು ಕೇಳಿ.
ಸರ್ ಎಲ್ಲಿ
ಯಾರಪ್ಪ? ಹಾ ಆಯ್ತಾಯ್ತು, ದುಡ್ಡು ಯಾರಪ್ಪ?
ಯಾರು
ಸರಿ ಬಾಬಾ
ಯಾರು ಕೊಟ್ಟಿದ್ರು ಕೇಳ್ತಾ ಇರೋ ದುಡ್ಡ.
ಇಲ್ಲ.
ಯಾವ ಸೊಬ್ಬ ಬರ್ತಿಲ್ಲ.
ಒಂದ್ ನಿಮಿಷ ಕೊಡಿಸ್ತೀನಿ ಅಂದ್ರೆ ನೀವು ಏನು ಹೇಳ್ಬಿಡ್ಬೇಡಿ.
ದಯವಿಟ್ಟು ಅಂತ ಹೇಳ್ತಾ ಇದ್ರೆ ಅಲ್ಲ, ಮಾತಾಡ್ತಾ ಇದಾರೆ, ಮಾತಾಡಕ್ಕೆ ಅವಕಾಶ ಕೊಡಿ.
ಸುಮ್ಗಿರಿ, ಅವ್ರು ಮಾತಾಡ್ತಾರೆ ಸುಮ್ಗಿರ್ರಿ.
ಸೈಲೆಂಟ್ ಆಗಿರಿ ಎಲ್ಲ ದಯವಿಟ್ಟು.
ಹಾ, ಆಮೇಲೆ ಈಗ ಸೆಕ್ಷನ್ ಆಫೀಸರ್ ಸರ್, ಸರ್ ಈಗ ದೇವರಾಜ ಗೌಡ್ರು ಇದ್ದಲ್ಲ ಸರ್, ಯಾವ ತರ ಒಂದು ಈ ತರ ಬಂದು ಯಾವ ತರ ಅವ್ರ ಸಿಸ್ಟಮ್ ಬಗ್ಗೆ ಕೇಳ್ಕೊಂಬಿಡಿ. ನಿಮ್ ದೇವರಾಜ ಗೌಡ್ರು ಇದ್ದಲ್ಲ, ಏ ಇದ್ರಲ್ಲ ಸರ್, ಇಲ್ಲಿವರೆಗೂ ಮಳವಳ್ಳಿ ಕೆರೆ ಯಾರು ಬಂದಿರೋ ಅಂತ ಕೇಳ್ಕೊಬೇಡ. ಅವ್ರು ಆ ತರ ಮೇಂಟೈನ್ ಮಾಡ್ಕೊಯ್ತೀವಿ ಸರ್.
ಅವರು ತಮ್ಮಣ್ಣಗೌಡ್ರು, ಮಲ್ಕಾಜಪ್ಪನವರು ಅವರೆಲ್ಲ ಮೇಂಟೈನ್ ಮಾಡ್ತಿದ್ರು
ತಮ್ಮನತ್ರ ನಾವು ನೋಡೇ ಇಲ್ಲ ಸರ್. ನಮ್ ಕೇಳಿ ಸರ್, ತಮ್ಮನತ್ರ ನಾವು ನಾಳೆ ಮೇಲೆ ನೋಡೇ ಇಲ್ಲ ನಾವು.
ಸರ್, ಯಾವ ಸರ್ ರೈತರು?
ನೀವು ಸಾವಿರ ವ್ಯವಹಾರ ಮಾಡಿದ್ರೆ ರೈತರು ಗೊತ್ತಾ ಸರ್?
ಯಾರು ಯಾರು
ನಾವು ನಾವು ಸಾವಿರ ಹತ್ರ ಮಾತಾಡಕ್ಕೆ ಬರಲ್ಲ.
ನಾನು ಅವ್ರಿಗೆ ಹೇಳ್ತೀನಿ, ನಾನು ಅವ್ರಿಗೆ ಹೇಳ್ತೀನಿ, ನೀರ್ ಬಿಡಿ.
ಗೊತ್ತಾ ಸರ್? ನೀವು
ಇವಾಗ ನೀರಿನ ವಿಷಯ ಮಾತಾಡೋಣ, ನೀರಿನ ವಿಷಯ ಮಾತಾಡೋಣ.
ಸರ್ ಆಯ್ತು ಸರ್, ಈಗ ಅಧಿಕಾರಿಗಳು ಸರ್
ಆಗಿ
ನೋಡಿ ಸರ್. ಇದೊಂದ್ ಸಾರಿ ಡ್ಯಾಮ್ ತುಂಬಿದೆ, ನೀರ್ ಕೊಡ್ತೀವಿ ಅಷ್ಟೇ.
ತಾಳಿ ಸ್ವಾಮಿ
ಹೇಳಿ ಸರ್, ಹೇಳಿ ಸರ್.
ಒಬ್ಬೊಬ್ಬರೇ ಮಾತಾಡಿ.
ಈಗ ನಾವು ರೆಡಿ ಮಾಡ್ಸಿರ್ತೀವಿ, ಬಿಲ್
ಈಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಇವಾಗ ನೀರ್ ನೀರ್ ವಿಷಯಕ್ಕೆ ಬಂದ್ರೆ ಅದನ್ನ ಮಾತಾಡೋಣ ಆಯ್ತಾ? ನೀರ್ ವಿಷಯ ಮಾತಾಡೋಣ ಫಸ್ಟ್ ಅದನ್ನ ಮುಗಿಸ್ಕೊಳ್ಳಿ. ನೀರು ನೀರಿಗೆ ನೀರ್ ಕೇಳ್ತೀವಿ ಅಂತ ಆಯ್ತು.
ಹೋಟ್ಲ್ ಹಾಕಿದ್ರಿ ಅಂತಂದ್ರೆ ಹೆಂಗ ಸರ್ ಅರ್ಥ? ಯಾರು ಕೇಳಿ ಹೇಳಿ ಹಾಕ್ಬೇಕು ಅನ್ನೋದು ಬೋರ್ಡ್ ಹಾಕ್ಬಿಡಿ. ನಾವು ಅವ್ರು ಬಂದು ಕೇಳ್ಕೊಂಡು ಹೋಟ್ಲ್ ಹಾಕ್ತೀವಿ ನಾವು.
ಇಲ್ಲ, ರೈತರ ಜೊತೆ ಆತರ ಮಾತಾಡಂಗಿಲ್ಲ, ನಾನು ಅವ್ರಿಗೆ ಹೇಳ್ತೀನಿ.
ಯಾಕೆ ಅಧಿಕಾರಿಗಳ ಹತ್ರ ಕುಂದು ಕೊಡ್ತಾ ಹೇಳ್ಕೋಬೇಕು ಸರ್ ನಾವು.
ಇಲ್ಲ ಇಲ್ಲ ಇಲ್ಲ, ಈಗ ನೀವು ಫೋನಲ್ಲಿ ಮಾತಾಡಿದ್ರಲ್ವಾ ನನ್ ಜೊತೆ?
ಹೌದೌದು ಸರ್, ಹೌದು ಸರ್, ಹೌದೌದು ಸರ್, ಹೌದೌದು.
ಮಾತಾಡಿದಿರ ತಾನೆ? ರಿಪ್ಲೈ ನೋಡಿದಿರಲ್ವಾ? ಮಾತಾಡಿದಿರಲ್ಲ, ಸಮಾಧಾನ ಆಗಿದೆ ಅಲ್ವಾ ನಿಮ್ಗೆ?
ಅದಕ್ಕೆಲ್ಲ ಸರ್ ನಾವು ಹೌದೌದು ಹೌದು ಹೌದು.
ಎಲ್ಲರೂ ಒಂದೇ ತರ ಇರಲ್ಲ. ಆಯ್ತಿರಿ, ಅವ್ರಿಗೆ ಹೇಳ್ತೀನಿ ಯಾವ ತರ ಮಾತಾಡ್ಬೇಕು ಅಂತ ಅನ್ಬಿಟ್ಟು ಹೇಳ್ತೀನಿ ಅವ್ರಿಗೆ.
ಅಲ್ಲ ಸರ್, ಹೇಳಿ ಸರ್ ಅವ್ರಿಗೆ ಮೊದಲು ರೈತರುಗಳಿಗೆ ಅವರು ಗೌರವ ಕೊಡ್ಲಿ, ನಾವು ಗೌರವ ಕೊಡುವ.
ಆಯ್ತಾಯ್ತು ಆಯ್ತು.
ಮಾತಾಡಿ.
ನೀರ್
ಮಾತಾಡ್ಲಿ ಬಿಡಿ ಸರ್.
ನೀರ್ ಹೆಂಗ್
ತಡಪಾಯಿಗೆ ಸಾವಿರ ಹೇಳ್ತಾರೆ ಎರಡು ಮಾತ.
ಈಗ ಮಳವಳ್ಳಿ ಕೆರೆಯಲ್ಲಿ ನೀರು ಇದೆ ಅಲ್ವಪ್ಪ, ನೀರು ತುಂಬಿಕೊಂಡಿದೆ ಇವಾಗ. ಸರಿ ಆಯ್ತು, ಇವಾಗ ನೀರು ತಗೋತೀರಾ, ಈಗ ಕಟ್ ಪದ್ಧತಿಯಲ್ಲೇ ನೀರು ತಗೋತಿದ್ದೀನಿ ಅಂತ ಎಲ್ಲರೂ ಒಪ್ಕೋತಿದ್ದಾರೆ. ಈಗ ಈಗ ಏನೇ ಇಷ್ಟು ಜನ ಅಚ್ಚುಕಟ್ಟಿಗೆ ಹಾಕೊಂಡಿದ್ದೀರಿ, ಅದು ನೀರು ಸಮ ಸಫಿಶಿಯಂಟ್ ಆಗುತ್ತೆ ನಿಮ್ಗೆಲ್ಲರಿಗೂ?
ಅದು ಇನ್ನೊಂದು ಬಿಡೋದಂತ ನೀವು ಬಿಟ್ಬಿಡಿ.
ಅಲ್ಲ, ಅದೇನೆ ಅದೇನೆ ಅಲ್ವಾ ಮಾತಾಡ್ಬೇಕಲ್ಲ.
ನೀರ್ ಬೇಕು ಸರ್, ಸ್ಟಾಕ್ ನೀರ್ ಬೇಕು ಸರ್.
ಹಿರಿಯರು ಮಾತಾಡ್ತಾರೆ ಯಾಕ್ರಿ?
ಅವ್ರ ಮಾತು ಮುಗಿದು ಯಾಕೆ ಮಾತಾಡೋರು?
ನೀರ್ ಸಾಕಾಗಲ್ಲ.
ಅದೇ ನಾನು ಹೇಳ್ತಿಲ್ಲ. ಅವೆಲ್ಲ ಹೇಳ್ದೆ ನಾನು. ಸಾಲದಿಲ್ಲ, ಸಾಲದಿಲ್ಲ.
ಗುರುಗಳೇ, ಇದು ನೀರು ಸಾಕಾಗಲ್ಲ ಸ್ವಾಮಿ.
ಇರ ನೀರ್ ಇರ ನೀರ್ ಸಾಕಾಗಲ್ಲ ಅಂತಂದ್ರೆ ಇವಾಗ ಅದಕ್ಕೆ ಕೆ- ಇದು ಮತ್ತೆ ಕೆರೆ ತುಂಬಿಸ್ಕೋಬೇಕಾಗಿದ್ರೆ ಮತ್ತೆ ಒಂದು ನೀರ್ ಕೊಟ್ಟಾದ್ಮೇಲೆ ಖಾಲಿ ಆಗ್ತದಲ್ವಾ, ಮತ್ತೆ ಇನ್ನೊಂದ್ಸತಿ ನೀರ್ ತುಂಬಿಸ್ಕೋಬೇಕು. ಇವಾಗ ನನಗೆ ನಾಲೆ ನೀರ್ ಕೊಡ್ತಿದಾರಲ್ಲ, ಈಗ ನಾಲೆ ಅಚ್ಚುಕಟ್ಟೆಗಳಿಗೆ ನಾನು ನೀರ್ ಕೊ- ಏನಂದ್ರೆ ಅಂದ್ರೆ ಕೊನೆ ಭಾಗ ತನಕ ಹೋಗ್ತಾ ಇಲ್ಲ. ಯಾಕಂದ್ರೆ ಈಗಾಗಲೇ ನಾನು ಕಂಡೀಷನ್ಸ್ ಹೇಳ್ದೆ ಏನಂತ ಅಂತ ಅಂದ್ಬಿಟ್ಟು, ಈಗಾಗಲೇ ನನಗೆ ಸುತ್ತಗಟ್ಟೆಯಲ್ಲಿ ನೀರ್ ಬರ್ಬೇಕು ಅಂದ್ರೆ ಒಂದು ಕಾವೇರಿಯಿಂದನೂ ಬರಬೇಕು, ಇನ್ನೊಂದು ಲಿಂಕ್ ಇಂದನೂ ಬರಬೇಕು. ಲಿಂಕ್ ಅಲ್ಲಿ ಕಾಮಗಾರಿ ಮಾಡ್ತಿರೋದ್ರಿಂದ ನನಗೆ ಓನ್ಲಿ ಈಗ ನಾನು ಆ, ಕಾವೇರಿ ಮೇಲೆ ಅಷ್ಟೇ ಡಿಪೆಂಡ್ ಆಗಿರೋದು ನಾನು. ಈಗ ಅಲ್ಲಿ ಅವರು ಅವರು ಕೂಡ ನೀರನ್ನು ಬಳಸ್ಕೊಂಡು, ಯಾಕಂದ್ರೆ ಅವರು ಓಲ್ ಮದ್ದೂರ್ ಕೆರೆ ಕೆರಗೋಡು ಇದೆ, ಕೆ- ಕೊಪ್ಪ ಇದೆ, ಇದೆಲ್ಲ ಬಳಸ್ಕೊಂಡು ನನಗೆ ನೀರು ಬರೋದು. ಸೊ ಈ ನೀರಲ್ಲೇ ನಾನು ಇದನ್ನ ತುಂಬಿಸ್ಬೇಕು ಅಂತಂದ್ರೆ ನಾನು addition water, ex excess water ಅಂದ್ರೆ ಜಾಸ್ತಿ ನೀರನ್ನ ನಾ ತಗೋಬೇಕದನ್ನ. ನೀವೇನು ಈಗೇನು
ಸ್ವಲ್ಪ ಇರಿ, ಯಾಕೆ?
ಇಬ್ರೇ ಕಳಿಸ್ತಿದ್ದೀರಿ.
ಕೋತಿ ಕೋತಿ ಎಣ್ಣೆ
ಎಲ್ಲ ಸೇರಿದ್ರೆ ಇಬ್ರು ಇಲ್ಲೇ ಸುಮ್ಮನೆ ನೀವು ಮಾತಾಡ್ಬೇಡಿ, ಇವರು ಮಾತಾಡ್ಬೇಡಿ.
ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಈಗ ನಾಲೆಲ್ಲಿ ಹರಿಸ್ತಾ ಇದೀವಿ, ಮತ್ತೆ ಏನಾದ್ರು ಅಡಿಷನಲ್ ವಾಟರ್ನ ನಾವು ತಗೋಬೇಕಾಗತ್ತೆ. ಈಗ ನೀವೆಲ್ಲ ಕೇಳಿ ನನಗೆ ಮನವಿ ಕೊಟ್ಟಿದ್ದೀರಿ ಈಗ ಅಲ್ವಾ?
ಹೌದು ಸರ್.
ಇವಾಗ ನೀರನ್ನ ಈಗ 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 ಏನ್ ಕೊಟ್ಟಿದ್ದೀರಾ ನಾನು ಅದನ್ನ ಮೇಲ್ಗಡೆ ಅವರಿಗೆ ಕೇಳ್ಕೊತೀನಿ, ನಾನು ಕೇಳ್ಕೊತೀನಿ ಅಲ್ವಾ? ನೀವು ಯಾರು ನನಗೆ ಫೋನ್ ಮಾಡ್ಕೊಂಡ್ಬೇಕಾದ್ರೆ ಇದು ಮಾಡ್ಬೋದು. ಒಂದಿನ ಇದನ್ನ ಇವಾಗ ಇವಾಗ್ಲೇ ನೀರ್ ತಗೋಬಿಡ್ಬೇಡಿ ಒಂದ್ ನಿಮಿಷ.
ಈಗ ಈಗ ಸರ್ ಈಗ
ಈಗ ನಾನು ಮೇಲ್ಗಡೆ ಅವ್ರು ಕೇಳ್ಕೊತೀನಲ್ವಾ, ಮೇಲಧಿಕಾರಿಗಳು ಕೇಳ್ಕೊತೀನಿ, ಈ ತರ ಇದೆ. ಎಲ್ಲಾ ರೈತರು ಒಂದು ತೊಂಬತ್ತರಿಂದ ನೂರು ಜನ ರೈತರು ಬಂದಿದ್ರು, ಅವ್ರಿಗೆ ಸಂಕಷ್ಟ ಹೇಳ್ಕೊಂಡಿದ್ದಾರೆ. ಈಗಾಗಲೇ ಕೆರೆ ಬಲ್ಲಿಗೆಲ್ಲ ನಾಟಿ ಮಾಡ್ಲಿಕ್ಕೆಲ್ಲ ತಯಾರು ಮಾಡ್ಕೊಂಡಿದ್ದಾರೆ. ಈ ಕೆರೆಯಲ್ಲೂ ಕೂಡ ನೀರಿದೆ. ಈಗ ನೀರು ಕೊಡ್ತು ಅಂದ್ರೆ ಖಾಲಿ ಆಗುತ್ತೆ, ಮತ್ತೆ ನಾವು ಕೆರೆನ ತುಂಬಿಸ್ಬೇಕಾಗತ್ತೆ ಅಂತ ಅಂದ್ಬಿಟ್ಟು ಅವ್ರಿಗೆ ನಾನು ಮನವಿ ಮಾಡ್ಕೊಂತೀನಿ. ಅದನ್ನ ಅವ್ರು ಏನ್ ಹೇಳ್ತಾರೆ ನೆಕ್ಸ್ಟ್ ನಿಮಗೆ ನಾನು
ಆ, ಎಷ್ಟು ದಿನದಲ್ಲಿ ಸರ್, ಎಷ್ಟು ದಿನದಲ್ಲಿ?
ನಾನು ಇನ್ನೊಂದು ಟೂ ಡೇಸ್ ಅಲ್ಲಿ ನಾನು ಅವ್ರಿಗೆ, ಯಾಕಂದ್ರೆ ಇವತ್ತು ಕೂಡ ಮೀಟಿಂಗ್
ಹೌದು ಸರ್.
ಯಾಕೆಂದ್ರೆ ಪೈರ್ಗೂ ಒಂದ್ ತಿಂಗಳ ಮೇಲೆ
ಇವತ್ತು
ಇಲ್ಲ ಬಿಡಿ, ಎರಡೇ ದಿನ.
ನಮಗೂ ನಾವು ನಾವು ಕೂಡ ಹೊಸಬ್ರಾದ್ರೂ ಇಲ್ಲಿ ಬಂದು ತಿಳ್ಕೊಂಡಾದ್ಮೇಲೆ ಒಂದ್ ಬೆಳೆ ಎರಡು ಬೆಳೆಲಿ
ಎರಡು ಎರಡು ದಿನ ಅಂದ್ರೆ ಯಾವ ಸರ್ ಈಗ? ಬರ್ತೇಶ್ ಅವ್ರೆ.
ಆಯ್ತು ಸರ್, ಓಕೆ, ಓಕೆ.
ನಮಗೂ ಮಾಹಿತಿ ಎಲ್ಲ ಗೊತ್ತಾಗುತ್ತೆ.
ಆಯ್ತು, ಆಯ್ತು.
ನಮ್ಗೇನು ಅದ್ರ ಬಗ್ಗೆ ಕೃಷಿ
ಬರ್ತೇಶ್ ಅವ್ರೆ.
ಇಲ್ಲ ಸರ್, ದಯಮಾಡಿ ಏನೋ ರೈತರು
ಬಗ್ಗೆ ಕೃಷಿ ಬಗ್ಗೆ
ಸರ್, ಇದೊಂದ್ ಸಾರಿ ದಯಮಾಡಿ
ನೂರಾರು ಜನಕ್ಕೆ
ಇದೊಂದ್ ಬೆಳೆ.
ಸುಮ್ಮನೆ ಪಟ್ಟ ಬರ್ತೇಶ್ ಅವ್ರೆ, ಈಗ ಯಾವತ್ತು ಬಂದು ನಿಮ್ಮನ್ನ ಆ, ನಾಳೆನ ನಾಳಿದ್ದು ಇಲ್ಲ ಭಾನುವಾರವ ಇಲ್ಲ ಶನಿವಾರವ?
ವಿಸಿಟ್ ಕೊಡಿ ಸರ್, ಪರಿಸ್ಥಿತಿ ನಿಮ್ಗೂ ಅವಲೋಕನ ಭೇಟಿ ಮಾಡುವ.
ನಾಳೆ ಬ- ಬ- ಮಾಡ್ತೀರಾ?
ಸೋಮವಾರ ಸೋಮವಾರ ಸೋಮವಾರ.
ಸೋಮವಾರನ ಸರ್? ಹಾ ಆಯ್ತು, ತಾಡ್ರಿ, ಬ- ಬನ್ರಿ ಇಲ್ಲಿ ಒಂದು ಮನವಿ.